ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ ಕಮ್ ಆ್ಯಕ್ಟರ್ ಆಗಿ, ಆ್ಯಕ್ಟರ್ ಕಮ್ ಡೈರೆಕ್ಟರ್ ಆಗಿ ಹಲವು ಮಂದಿ ಸಕ್ಸಸ್ ಆಗಿದ್ದಾರೆ. ಅಂಥವರನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಶಂಕರ್ ನಾಗ್ ಅವರು. ಇವರು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದು ಬರೀ 13 ವರ್ಷಗಳು ಮಾತ್ರ. ಆದರೆ ಇನ್ನೂ 100 ವರ್ಷ ಆದರೂ ಕೂಡ ಕನ್ನಡಿಗರು ಎಂದೂ ಮರೆಯದ ಸಾಧನೆ ಮಾಡಿ ಹೋಗಿದ್ದಾರೆ. 1978ರಲ್ಲಿ ಸರ್ವಸಾಕ್ಷಿ ಅನ್ನೋ ಮರಾಠಿ ಲ್ಯಾಂಗ್ವೇಜ್ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿರ್ತಾರೆ. ಆ ನಂತರ ಅದೇ ವರ್ಷದಲ್ಲಿ ಒಂದಾನೊಂದು ಕಾಲದಲ್ಲಿ ಅನ್ನೋ ಗಿರೀಶ್ ಕಾರ್ನಾಡ್ ನಿರ್ದೇಶನದಲ್ಲಿ ಬಂದ ಕನ್ನಡ ಚಿತ್ರದಲ್ಲೂ ಸಹ ಅಭಿನಯಿಸಿರ್ತಾರೆ. ಇವರು ಮೊದಲಿಗೆ ಮಾಲ್ಗುಡಿ ಡೇಸ್ ಅನ್ನೋ TV series direct ಮಾಡ್ತಿದ್ರು. ಆನಂತರ ಚಿತ್ರರಂಗದಲ್ಲಿ ಹೀರೋ ಆಗಿ ಗುರುತಿಸಿಕೊಂಡರು. ಇವರ ಮೊದಲ ನಿರ್ದೇಶನದ ಚಿತ್ರ 1980ರಲ್ಲಿ ಬಂದ ಮಿಂಚಿನ ಓಟ. ಒಂದು ಬ್ಯಾಂಕ್ ರಾಬರಿ ಕತೆ ಇಟ್ಕೊಂಡು ಬಂದ ಮಿಂಚಿನ ಓಟ 7 ಸ್ಟೇಟ್ ಅವಾರ್ಡ್ಗಳನ್ನು ಪಡೆದುಕೊಂಡಿತ್ತು. ಆನಂತರ ಜನ್ಮ ಜನ್ಮದ ಅನುಬಂಧ, ಗೀತಾ ಸೇರಿದಂತೆ ವಿಭಿನ್ನ ಶೈಲಿಯ ಚಿತ್ರಗಳನ್ನು ನಿರ್ದೇಶಿಸಿ ಗೆಲ್ತಾರೆ. 1987ರಲ್ಲಿ ಲಾಲಾಂಚ್ ಅನ್ನೋ ಹಿಂದಿ ಚಿತ್ರವನ್ನು ಸಹ ನಿರ್ದೇಶನ ಮಾಡಿದ್ದಾರೆ. ಕಾಶಿನಾಥ್ ಇವರು 80ರ ದಶಕದಲ್ಲಿ ವಿಭಿನ್ನ ಶೈಲಿಯ ಚಿತ್ರಗಳನ್ನು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟವರು. ಇವರು ಮೊದಲಿಗೆ ಡೈರೆಕ್ಟರ್ ಆಗಿ ಸಿನಿಮಾ ಫೀಲ್ಡ್ಗೆ ಬರ್ತಾರೆ. ಇವರ ಮೊದಲ ನಿರ್ದೇಶನದ ಚಿತ್ರ 1976ರಲ್ಲಿ ಬಂದ ಅಪರೂಪದ ಅತಿಥಿಗಳು. ಮೊದಲ ಚಿತ್ರದಲ್ಲಿ ಅಂದುಕೊಂಡಂತ ಯಶಸ್ಸು ಸಿಗಲಿಲ್ಲ ಅಂದರೂ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕನಾಗಿ ಗುರುತಿಸಿಕೊಳ್ತಾರೆ. ಆನಂತರ 1976ರಲ್ಲಿ ಅಪರಿಚಿತ ಅನ್ನೋ ಸಸ್ಪೆನ್ಸ್ ಸಿನಿಮಾ ಮಾಡಿ ಬಹುದೊಡ್ಡ ಯಶಸ್ಸು ಕಾಣ್ತಾರೆ. 1987ರಲ್ಲಿ ಅಮರ ಮಧುರ ಪ್ರೇಮ ನಿರ್ದೇಶನ ಮಾಡುವುದರ ಜೊತೆ ತಾವು ಕೂಡ ಆಕ್ಟ್ ಮಾಡ್ತಾರೆ. ಪೂರ್ಣ ಪ್ರಮಾಣದ ನಾಯಕ ನಟನಾಗಿ 1984ರಲ್ಲಿ ಅನುಭವ ಚಿತ್ರದಲ್ಲಿ ನಟಿಸಿ ಹೀರೋ ಆಗಿಯೂ ಗೆಲ್ತಾರೆ. ಬೇರೆ ಬೇರೆ ನಿರ್ದೇಶಕರ ಸಿನಿಮಾದಲ್ಲೂ ಕೂಡ ಇವರು ಆಕ್ಟ್ ಮಾಡಿ ಸಕ್ಸಸ್ಫುಲ್ ಆಕ್ಟರ್ ಆಗ್ತಾರೆ. ರವಿಚಂದ್ರನ್ ಕ್ರೇಜಿ ಸ್ಟಾರ್ ಆಗಿ ಗುರುತಿಸಿಕೊಂಡಿರುವ ರವಿಚಂದ್ರನ್ ರವರು ಹಿರಿಯ ನಿರ್ಮಾಪಕ ವೀರಸ್ವಾಮಿಯವರ ಪುತ್ರ. ಇವರು ಬಾಲನಟನಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ನಟಿಸಿದ್ದಾರೆ. 1968ರಲ್ಲಿ ಧೂಮಕೇತು ಹಾಗೂ 1971ರಲ್ಲಿ ಕುಲಗೌರವ ಈ ಎರಡು ಚಿತ್ರಗಳಲ್ಲಿ ರವಿಚಂದ್ರನ್ ರವರು ಬಾಲನಟನಾಗಿ ಅಭಿನಯ ಮಾಡಿದ್ದಾರೆ. ಆನಂತರ ನಿರ್ಮಾಪಕನಾಗಿ ಗುರುತಿಸಿಕೊಳ್ತಾರೆ. 1987ರಲ್ಲಿ ಬಂದ ಕದೀಮ ಕಳ್ಳರು ಹಾಗೂ 1983ರಲ್ಲಿ ಬಂದ ಚಕ್ರವ್ಯೂಹ ಚಿತ್ರಗಳಲ್ಲಿ ಒಂದು ಸಣ್ಣ ಪಾತ್ರ ಮಾಡ್ತಾರೆ. ಆನಂತರ ನಾನೇ ರಾಜ, ಪ್ರೇಮಿಗಳ ಸವಾಲ್ ಸೇರಿದಂತೆ 1984ರಿಂದ 1986ರವರೆಗೆ ಹೀರೋ ಆಗಿ ನಟಿಸ್ತಾರೆ. 1987ರಲ್ಲಿ ನಟನೆ ಜೊತೆಗೆ ನಿರ್ದೇಶನಕ್ಕೆ ಕೈ ಹಾಕಿದ ರವಿಚಂದ್ರನ್ ರವರು ಪ್ರೇಮಲೋಕ ಅನ್ನೋ ಬಿಗ್ ಪ್ರಾಜೆಕ್ಟ್ಗೆ ಕೈ ಹಾಕ್ತಾರೆ. ಪ್ರೇಮಲೋಕ ರವಿಚಂದ್ರನ್ ರವರಿಗೆ ಬಿಗ್ ಸಕ್ಸಸ್ ತಂದುಕೊಡುತ್ತೆ. ತಾವೇ ನಟಿಸಿ ನಿರ್ದೇಶಿಸಿದ ರಣಧೀರ ಕೂಡ ಬ್ಲಾಕ್ ಬಸ್ಟರ್ ಆಗಿ ಆಕ್ಟರ್ ಕಮ್ ಡೈರೆಕ್ಟರ್ ಆಗಿ ಸಕ್ಸಸ್ ಆಗ್ತಾರೆ ರವಿಚಂದ್ರನ್ ರವರು. ಉಪೇಂದ್ರ ಹೇಳಿ ಕೇಳಿ ಇವರು ಕಾಶಿನಾಥ್ ರವರ ಶಿಷ್ಯ. ಕಾಶಿನಾಥ್ ರವರ ಚಿತ್ರಗಳಲ್ಲಿ ಸಾಂಗ್, ಡೈಲಾಗ್, ಸ್ಕ್ರೀನ್ ಪ್ಲೇ ಬರೆಯುತ್ತಾ ತಮ್ಮ ಸಿನಿ ಜರ್ನಿಯನ್ನು ಪ್ರಾರಂಭ ಮಾಡ್ತಾರೆ. ಒಬ್ಬ ನಿರ್ದೇಶಕನಾಗಬೇಕೆಂಬ ಕನಸು ಕಟ್ಟಿಕೊಂಡು ಚಿತ್ರರಂಗ ಪ್ರವೇಶಿಸಿದ ಉಪೇಂದ್ರರವರು ಅವರ ನಿರ್ದೇಶನದಲ್ಲಿ ಬಂದ ಹಾರರ್ ಸಸ್ಪೆನ್ಸ್ ಚಿತ್ರವಾದ ಹುಸ್ ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿ ನಟನೆಯಲ್ಲೂ ಸಹ ಗುರುತಿಸಿಕೊಳ್ತಾರೆ. ಆನಂತರ 1998ರಲ್ಲಿ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಎ ಚಿತ್ರದ ಮೂಲಕ ಡೈರೆಕ್ಟರ್ ಕಮ್ ಆಕ್ಟರ್ ಆಗಿ ಸಕ್ಸಸ್ ಆಗ್ತಾರೆ. ಮುಂದೆ ಅತಿ ಹೆಚ್ಚು ನಟನಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ತಾರೆ. ಮಧ್ಯೆ ಮಧ್ಯೆ ನಿರ್ದೇಶನ ಕೂಡ ಮಾಡ್ತಾರೆ. ಕಿಚ್ಚ ಸುದೀಪ್ ಈಗ ಅಭಿನಯ ಚಕ್ರವರ್ತಿ ಎಂದೇ ಗುರುತಿಸಿಕೊಂಡಿರುವ ಇವರು ಮೊದಲಿಗೆ ಹೀರೋ ಆಗಿ ಚಿತ್ರರಂಗ ಪ್ರವೇಶಿಸುತ್ತಾರೆ. ಅವರ ತಾಯವ್ವ ಚಿತ್ರ ಹಿಟ್ಟಾಗಿಲ್ಲ ಅಂದ್ರೂ 2001ರಲ್ಲಿ ಬಂದ ಹುಚ್ಚ ಚಿತ್ರರಂಗದಲ್ಲಿ ಗಟ್ಟಿಯಾಗಿ ನಿಲ್ಲುವಂತೆ ಮಾಡುತ್ತದೆ. ಇವರ ಮೊದಲ ನಿರ್ದೇಶನದ ಚಿತ್ರ 2007ರಲ್ಲಿ ಬಂದ ನಂಬರ್ 73 ಶಾಂತಿ ನಿವಾಸ. ತಮ್ಮ ಮೊದಲ ನಿರ್ದೇಶನದಲ್ಲಿ ಅಂದುಕೊಂಡಂಥ ಯಶಸ್ಸು ಸಿಗಲಿಲ್ಲ ಅಂದರೂ ಆನಂತರ ಬಂದ ವೀರಮದಕರಿ ಹಾಗೂ ಕೆಂಪೇಗೌಡ ಚಿತ್ರಗಳು ಭರ್ಜರಿ ಗೆಲುವು ಸಾಧಿಸ್ತವೆ. ಮತ್ತೆ ಮಾಣಿಕ್ಯ ಚಿತ್ರ ಮಾಡಿ ಆಕ್ಟರ್ ಕಮ್ ಡೈರೆಕ್ಟರ್ ಆಗಿ ಗೆಲ್ತಾರೆ. ಇಲ್ಲಿ ಒಂದು ವಿಷಯ ಏನಪ್ಪಾ ಅಂದರೆ, ಕಿಚ್ಚ ಸುದೀಪ್ ರವರು ನಿರ್ದೇಶನ ಮಾಡಿರುವ ಎಲ್ಲ ಚಿತ್ರಗಳು ರೀಮೇಕ್ ಚಿತ್ರಗಳಾಗಿರ್ತವೆ. ದುನಿಯಾ ವಿಜಯ್ ಈಗ ರೀಸೆಂಟ್ ಡೇಸ್ಗಳಲ್ಲಿ ಇವರ ಚಿತ್ರಗಳು ಸದ್ದು ಮಾಡ್ತಾ ಇದೆ. ಬ್ಯಾಡ್ ಪೇಸ್ನಲ್ಲಿದ್ದು ಸಾಲು ಸಾಲು ಸೋಲು ಕಂಡು ವೈಯಕ್ತಿಕ ಜೀವನದ ಕೆಲವು ಕಾಂಟ್ರವರ್ಸಿಗಳಲ್ಲಿ ಸಿಲುಕಿ ಇನ್ನು ಇವರ ಸಿನಿ ಕೆರಿಯರ್ ಇಲ್ಲ ಅನ್ನುವಾಗ ತಮ್ಮದೇ ನಿರ್ದೇಶನದಲ್ಲಿ ಸಲಗ ಚಿತ್ರ ಮಾಡಿ ಆಕ್ಟರ್ ಕಮ್ ಡೈರೆಕ್ಟರ್ ಆಗಿಯೂ ಗೆಲ್ತಾರೆ. ಕಳೆದ ವರ್ಷ ಇವರ ಭೀಮಾ ಚಿತ್ರರಂಗಕ್ಕೆ ಮರುಜೀವ ತಂದುಕೊಡುತ್ತೆ. ಇವರ ಚಿತ್ರಗಳಲ್ಲಿ ಸಾಂಗ್ಸ್, ಮೇಕಿಂಗ್, ಡೈಲಾಗ್ಸ್ ಹೈಲೈಟ್ ಆಗಿರ್ತವೆ. ಈಗ ಇವರ ಚಿತ್ರ ಸಿಟಿಲೈಟ್ ತಯಾರಾಗ್ತಾ ಇದೆ. ಈ ಸಲ ವಿನಯ್ ರಾಜ್ಕುಮಾರ್ ಅವರಿಗೆ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಗೆಳೆಯರೇ, ಡೈರೆಕ್ಟರ್ ಕಮ್ ಆ್ಯಕ್ಟರ್ ಆಗಿ, ಆ್ಯಕ್ಟರ್ ಕಮ್ ಡೈರೆಕ್ಟರ್ ಆಗಿ ಯಾರೆಲ್ಲ ನಮ್ಮ ಚಿತ್ರರಂಗದಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.